dharmastala ಗ್ರಾಮದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದೊಂದೇ ಒಂದೊಂದೇ ಸ್ಫೋಟಕವಾದಂತಹ ಸತ್ಯಗಳು ಆ ಅನಾಮಧೇಯ ವ್ಯಕ್ತಿಯ ವಿಚಾರಣೆ ವೇಳೆ ಬಯಲಾಗ್ತಾ ಇದೆ. ನಿನ್ನೆ ಸುದೀರ್ಘವಾಗಿ ಎಂಟು ಗಂಟೆಗಳ ಕಾಲ ತೀವ್ರ ವಿಚಾರಣೆಗೊಳಪಡಿಸಿದ್ರು ಎಸ್ I T ಅಧಿಕಾರಿಗಳು. ಆಗಲೂ ಕೂಡ ಕೆಲವೊಂದಿಷ್ಟು ಆ ಸಮಾಧಿ ಸತ್ಯಗಳನ್ನ ಆತ ಹೇಳಿದ್ದಾನೆ, ಕರಾಳ ಭಯಾನಕವಾಗಿರುವಂತಹ ಸತ್ಯಗಳನ್ನ. ಈಗ ತಲೆಬುರುಡೆಯನ್ನು ಅನಧಿಕೃತವಾಗಿ ಹೊರತೆಗೆದಿರುವಂತಹ ಹಿನ್ನೆಲೆಯಲ್ಲಿ ಆ ವ್ಯಕ್ತಿಯನ್ನ ವಿಚಾರಣೆಗೆ ಒಳಪಡಿಸುವಂತ ಸಾಧ್ಯತೆಗಳಿದಾವೆ. ಸದ್ಯ ತಲೆಬುರುಡೆ ವಿಚಾರದಲ್ಲಿ ವಿಚಾರಣೆ ಮುಂದುವರೆದಿದೆ. ಈಗ ನೂರಾರು ಶವವನ್ನ ಹೂತಿದ್ದು ಬೇರೆ ಪ್ರಕರಣ, ಆ ಶಾಲಾ ಬಾಲಕಿಯ ಆಕೆದು ಬೇರೆ ಕೇಸು. ಆದ್ರೆ ಇವನು ಹಿಡ್ಕೊಂಡು ಬಂದಿದ್ನಲ್ಲ, ಆ ಚೀಲದಲ್ಲಿ ಹಾಕೊಂಡು ಬಂದಿದ್ದ ಅವನು, ತಲೆ ಬುರುಡೆ ಇತ್ತು ಅಲ್ಲಿ, ಅಸ್ಥಿ ಪಂಜರ ಇತ್ತು, ಕೆಲವು ಮೂಳೆಗಳಿದ್ವು. ಯಾರ್ದದ ಹಾಗಾದ್ರೆ ನಿಂಗೆ ಗೊತ್ತಿದೆಯಾ? ಅಥವಾ ಯಾವುದೋ ಹೆಣ ಹೋಗಿ ಅಗದಿದ್ದ? ಯಾರ್ದು ಅದು? ಈ ಬುರುಡೆ ರಹಸ್ಯವನ್ನ ಕೆದಕ್ತಾ ಇದ್ದಾರೆ. ಅಂದ್ರೆ ಆ ಅನಾಮಧೇಯ ವ್ಯಕ್ತಿ ಈಗಾಗಲೇ ಮ್ಯಾಜಿಸ್ಟ್ರೇಟ್ ಮುಂದೆನೂ ಕೂಡ ಪ್ರಸ್ತುತಪಡಿಸಿದ್ದಾನೆ. ನೂರಾರು ಶವಗಳ ಬಗ್ಗೆ, ಹೂತಿರೋ ಬಗ್ಗೆ ಮತ್ತು ಅಲ್ಲಿ ಅತ್ಯಾಚಾರ ಮಾಡಿ ಶವನ್ನ ಬಿಸಾಕಿದ್ರು ಅಂತ ಹೇಳಿ ಆತ ನಿನ್ನೆಯ ಸ್ಟೇಟ್ಮೆಂಟ್ನಲ್ಲಿ ಕೊಟ್ಟಿದ್ದ. ಇವತ್ತು ಆ ಬುರುಡೆ ರಹಸ್ಯವನ್ನು ಕೆದಕ್ತಾ ಇದ್ದಾರೆ. ಅದಿನ್ನೂ ಎಫ್ ಎಸ್ ಎಲ್ ವರದಿ ಬರಬೇಕಾಗಿದೆ, ಡಿ ಎನ್ ಎ ಟೆಸ್ಟ್ ಆಗಬೇಕಾಗಿದೆ, ಯಾರ್ದು ಆ ಒಂದು ಶವ ಅಂಥೇಳಿ ಗೊತ್ತಾಗಬೇಕು, ಅಂದರೆ ಆ ಮೂಳೆಗಳು ಯಾರ್ದು ಅಂಥೇಳಿ. ಈಗ ಆ ವ್ಯಕ್ತಿ ತನಗಿರುವಂಥ ಕೆಲವೊಂದಿಷ್ಟು ವಿಚಾರಗಳನ್ನ ಬಾಯ್ ಬಿಡ್ತಾ ಇದ್ದಾನೆ. ಗೊತ್ತಿಲ್ಲ ಅವನೇನು ಹೇಳ್ತಿದ್ದಾನೆ ಅಂತೇಳಿ ನಮ್ಗಂತರೂ, ಬಟ್ ಏನು ಹೇಳಿರಬಹುದು ಆ ಬುರುಡೆ ಯಾರದ್ದು ಅಂಥೇಳಿ. ನನಗೆ ಹೀಗೆ ಒಬ್ಬರು ಹೇಳಿದರು ಆ ಹೆಣವನ್ನು ಹೂತು ಹಾಕಲಿಕ್ಕೆ, ನಾನು ಕಾಡಿನ ಈ ಪ್ರದೇಶದಲ್ಲಿ ಆವತ್ತು ಡೆಡ್ ಬಾಡಿಯನ್ನು ಹೂತೆ, ಅದು ಇವ್ರದು, ಅದು ಬಾಲಕಿದ ಅಥವಾ ವಯಸ್ಕರದ, ಅತ್ಯಾಚಾರ ಆಗಿದ್ದ, ಕೊಲೆ ಆಗಿದ್ದ, ಅದು ಗೊತ್ತಿಲ್ಲ. ಬಟ್ ಈಗ ಆತ ಆ ಬುರುಡೆ ರಹಸ್ಯವನ್ನು ಹೇಳ್ತಾ ಇದ್ದಾನೆ. ಇನ್ನು dharmastala ಗ್ರಾಮದ ಕೇಸ್ನಲ್ಲಿ ಎಸ್ I T ಮುಂದೆ ಹಲವು ಆಯ್ಕೆಗಳಿದಾವೆ. ಈಗ ಆ ದೂರುದಾರನ ಪ್ರತಿಯೊಂದು